ರಾಜ್ಯ ಬಿಜೆಪಿ ಸರ್ಕಾರದ ಬಜೆಟ್ನಿಂದ ಒಂದು ರೀತಿಯಲ್ಲಿ ಕಾಂಗ್ರೆಸ್ನವರು ನಿಶಸ್ತ್ರಿಗಳಾಗಿದ್ದಾರೆ. ಇದರಿಂದಾಗಿಯೇ ಕಿವಿ ಮೇಲೆ ಚೆಂಡು ಹೂವು ಮುಡಿಸಿಕೊಳ್ಳುವ ಸ್ಥಿತಿಗೆ ಬಂದಿದ್ದಾರೆ ಎಂದು ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಸಿಟಿ ರವಿ ವ್ಯಂಗ್ಯ ಮಾಡಿದ್ದಾರೆ. ಕಾರವಾರದಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸರ್ವವ್ಯಾಪಿ ಬಜೆಟ್ ಮಂಡಿಸಿದ್ದು ಸರ್ವಸ್ಪರ್ಶಿ ಹಾಗೂ ಎಲ್ಲಾ ವರ್ಗಗಳಿಗೂ ತಲುಪುತ್ತದೆ. ಕೃಷಿ, ಮೂಲಸೌಕರ್ಯ ಹಾಗೂ ಮಹಿಳೆಯರ ಅಭಿವೃದ್ಧಿಗೆ ಬಜೆಟ್ನಲ್ಲಿ ಆದ್ಯತೆ ನೀಡಲಾಗಿದೆ. ಚುನಾವಣೆಯ ಯುದ್ಧದಲ್ಲಿ ಹಲವು ಶಸ್ತ್ರ ಪ್ರಯೋಗ ಮಾಡಲು ಬಯಸಿದ್ದ ಕಾಂಗ್ರೆಸ್ಸಿಗರಿಗೆ ನಿರಾಸೆಯಾಗಿದ್ದು, ಎಲ್ಲಾ ಶಸ್ತ್ರಗಳನ್ನ ಬಿಜೆಪಿ ತನ್ನ ಬತ್ತಳಿಕೆಯೊಳಗೆ ಸೇರಿಸಿಕೊಂಡು ಬಿಟ್ಟಿದೆ ಎಂದರು. ಅವರು ಜನರಿಗೆ ಚೆಂಡು ಹೂವು ಮುಡಿಸಲು ಪ್ರಯತ್ನಿಸಿದ್ದರು. ಆದರೆ ಬಿಜೆಪಿ ಅವಕಾಶ ನೀಡದ ಕಾರಣ ಅವರೇ ಚೆಂಡು ಹೂವು ಇಟ್ಟುಕೊಂಡಿದ್ದಾರೆ. ಇದು ಅವರಿಗೆ ಪರ್ಮನೆಂಟ್. ಅವರು ಹೂವನ್ನ ಇಟ್ಟುಕೊಂಡೇ ಇರಬೇಕು. ಡಿಕೆಶಿ, ಸಿದ್ದರಾಮಯ್ಯರಿಗೆ ಚೆಂಡು ಹೂವು ಚಂದ ಕಾಣುತ್ತದೆ. ಕಿವಿಗೆ ಹಾಗೆಯೇ ಇಟ್ಟುಕೊಂಡ್ರೆ ಇನ್ನಷ್ಟು ಚಂದ ಕಾಣ್ತೀರಿ. ಜನರಿಗೆ ಹೂವು ಮುಡಿಸಿದ್ರಿ, ಈಗ ನೀವೇ ಮುಡಿಸಿಕೊಳ್ಳುವಂತಹ ವಾತಾವರಣ ಬಿಜೆಪಿ ಮಾಡಿದೆ ಎಂದು ಕಾಂಗ್ರೆಸ್ಸಿಗರ ಕಾಲೆಳೆದಿದ್ದಾರೆ.
ಈ ಬಜೆಟ್ಟಿನಿಂದ ಒಂದು ರೀತಿಯಲ್ಲಿ ಕಾಂಗ್ರೆಸ್ನವರಿಗೆ ಅವರು ನಿಶಸ್ತ್ರಿಗಳಾಗಿದ್ದಾರೆ. ಅವರು ನಮಗೇನು ಚುನಾವಣೆ ಅಂತಕ್ಕಂಥ ಯುದ್ಧದಲ್ಲಿ ಹಲವು ಶಸ್ತ್ರ ಪ್ರಯೋಗ ಮಾಡಬೇಕು ಅಂತ ಬಯಸಿದ್ರು. ಆ ಎಲ್ಲ ಶಸ್ತ್ರಗಳನ್ನು ಬಿಜೆಪಿ ತನ್ನ ಬತ್ತಳಿಕೆ ಒಳಗೆ ಸೇರಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅವರ ಹತ್ರ ನಿಶಸ್ತ್ರಿಗಳಿಗಾಗಿ ಕಿವಿ ಮೇಲೆ ಚೆಂಡು ಹೊಟ್ಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೆ. ಅವರು ಚೆಂಡು ಹೂ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಜನರಿಗೆ, ಆದರೆ ಅದಕ್ಕೆ ಅವಕಾಶವನ್ನು ಬಿಜೆಪಿ ಕೊಡದೇ ಇದ್ದಿದ್ದರಿಂದ ಅವರೇ ಚೆಂಡು ಹೂವನ್ನು ಇಟ್ಕೊಂಡಿದ್ದಾರೆ. ಇನ್ನು ಅದು ಅವರಿಗೆ ಪರ್ಮನೆಂಟು, ಚೆಂಡು ಹೂವನ್ನು ಇಟ್ಕೊಂಡೇ ಇರಬೇಕು ಅವರು. ಮತ್ತು ನಾನು ನೋಡಿದೆ, ಚೆಂದ ಕಾಣ್ತಿದ್ರು. ಅದು ಡಿ.ಕೆ. ಶಿವಕುಮಾರ್ ಇರಲಿ, ಸಿದ್ದರಾಮಯ್ಯನವರಿರಲಿ, ಚೆಂಡು ಹೂವಿನಲ್ಲಿ ಬಹಳ ಚೆಂದ ಕಾಣ್ತಿದ್ರು. ಹಾಗೆ ಆ ಕಿವಿಗೆ ಹಾಗೆ ಇಟ್ಕೊಂಡಿದ್ರೆ ಚೆಂದ ಕಾಣ್ತೀರಿ ಇನ್ನಷ್ಟು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೀವು ಜನರಿಗೆ ಇಷ್ಟು ವರ್ಷ ನಿಮ್ಗೆ ಚೆಂಡು ಹೂ ಮುಡಿಸ್ತಿದ್ರಿ, ಈಗ ನೀವೇ ಮುಟ್ಕೊಳ್ಳುವಂಥ ವಾತಾವರಣವನ್ನು ಬಿಜೆಪಿ ಸರ್ಕಾರ ಮಾಡಿದೆ. ನಿಮ್ಗೆ ಅದು ಚೆನ್ನಾಗಿ ಸೂಟ್ ಆಗುತ್ತೆ, ನೀವು ಅದನ್ನ ಪರ್ಮನೆಂಟ್ ಮುಟ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಚುನಾವಣೆ ಫಲಿತಾಂಶದ ನಂತರ ಮತ್ತಷ್ಟು ಕಾಂಗ್ರೆಸ್ ಶಾಸಕರನ್ನ ಬಿಜೆಪಿಗೆ ಕರೆತರುತ್ತೇನೆ ಎಂದಿರುವ ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಸಿಟಿ ರವಿ, ರಮೇಶ್ ಜಾರಕಿಹೊಳಿ ಸಂಪರ್ಕದಲ್ಲಿ ಇರುವವರು ಹೇಳಿರಬಹುದು, ಏನೇ ಚಿಂತೆ ಮಾಡಬೇಡ ಅಣ್ಣ, ನಾನು ಕಾಂಗ್ರೆಸ್ನಲ್ಲಿ ಇದ್ರೂ ಕೂಡ ನೀವು ಯಾವಾಗ ಕರೀತೀರಿ ಯಾವಾಗ ಬರ್ತೇನೆ ಎಂದು ಹೇಳಿರಬಹುದು, ಅದರಲ್ಲಿ ಏನಿದೆ ಎಂದು ಸಮರ್ಥಿಸಿಕೊಂಡ್ರು. ಯಾವ ಅರ್ಥದಲ್ಲಿ ಅರಗ ಜ್ಞಾನೇಂದ್ರ ಅವರು ವ್ಯಾಖ್ಯಾನ ಇಲ್ಲ ಅಂದ್ರೋ ಗೊತ್ತಿಲ್ಲ. ದುರುದ್ದೇಶದಿಂದ ತಮ್ಮ ಸಂಖ್ಯೆ ಹೆಚ್ಚಳಕ್ಕೆ ಹಾಗೂ ಮೋಸದಿಂದ ಮತಾಂತರ ಮಾಡಲು ನಡೆಸುವ ಪ್ರೀತಿಯ ಕಪಟ ನಾಟಕ ಲವ್ ಜಿಹಾದ್. ಅವರಿಗೆ ವ್ಯಾಖ್ಯಾನದ ಬಗ್ಗೆ ಯಾವುದೇ ಸಂಶಯವಿದ್ದರೆ ಖಂಡಿತ ನಾವು ಹೇಳ್ತೇವೆ. ಅವರ ಹೆಣ್ಣು ಮಕ್ಕಳ ಕಣ್ಣು ಕೂಡ ಕಾಣಬಾರದು, ಉಳಿದವರ ಹೆಣ್ಣು ಮಕ್ಕಳ ಮೇಲೆ ಅವರು ಕಣ್ಣು ಹಾಕಬಾರದು ಅನ್ನೋದು ಲವ್ ಜಿಹಾದ್. ಇದು ಸಹಿಸಲು ಕೂಡ ಸಾಧ್ಯವಾಗದ ವಿಚಾರ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಮತ್ತಿತರರು ಇದ್ದರು.
ಯಾವ ಅವರು ಹೇಳಿದರೋ ಗೊತ್ತಿಲ್ಲ, ದುರುದ್ದೇಶಪೂರ್ವಕವಾಗಿ ಮತಾಂತರವನ್ನೇ ಆಧಾರವಾಗಿಟ್ಕೊಂಡು ಹೆಣ್ಣು ಹೆಣ್ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬೇಕು ಅನ್ನೋದನ್ನೇ ದುರುದ್ದೇಶವಾಗಿ ಇಟ್ಕೊಂಡು ತಮ್ಮ ಸಂಖ್ಯಾಬಾಹುಳ್ಯವನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಮಾಡಿರೋದೇ ಲವ್ ಜಿಹಾದು. ಜಿಹಾದ್ ಅಂತಂದರೆ ಇಸ್ಲಾಂ ದೃಷ್ಟಿಯಲ್ಲಿ ಕಾಫಿರರ ಮೇಲೆ ಯುದ್ಧ. ಅಂದರೆ ಯಾರು ನಾನ್ ಬಿಲೀವರ್ಸ್ ಇದ್ದಾರೆ, ಅವರ ನಂಬಿಕೆಗೆ ವಿರುದ್ಧವಾಗಿ ನಡ್ಕೊಳ್ಳೋರಿದ್ದಾರೆ, ಅಥವಾ ಅವ್ರ ನಂಬಿಕೆ ನಂಬದೇ ಇರೋ ಜನ ಇದ್ದಾರೆ, ಅವರ ಮೇಲಿನ ಯುದ್ಧ. ಹಾಗೆಯೇ ಕೂಡ ಯುದ್ಧಕ್ಕೆ ಹಲವು ಮುಖಗಳಿದ್ದಾವೆ. ಅದು ಎಕನಾಮಿಕ್ ಜಿಹಾದ್ ಇದೆ, ಜಿಹಾದ್ ಇದೆ, ಇದೊಂದು ಲವ್ ಜಿಹಾದ್ದು ಅನ್ನೋದು. ಯಾವ ಅರ್ಥದಲ್ಲಿ ಆರ್ಗ ಜ್ಞಾನೇಂದ್ರ ಅವರು ಡೆಫಿನೇಷನ್ ಇಲ್ಲ ಅಂತ ಹೇಳಿದ್ರು ನಂಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳಿಕ್ಕೆ ಬಯಸ್ತೇನೆ, ದುರುದ್ದೇಶಪೂರ್ವಕವಾಗಿ ತಮ್ಮ ಸಂಖ್ಯಾಬಾಹುಳ್ಯವನ್ನು ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದಲೇ ಮೋಸದಿಂದ ಹಿಂದೂ ಹೆಸರಿಟ್ಕೊಂಡು ಹಿಂದೂ ಹೆಸರನ್ನು ಹೇಳಿ ನಂಬಿಸಿ ಆಮೇಲೆ ಮತಾಂತರವನ್ನೇ ಉದ್ದೇಶವಾಗಿಟ್ಕೊಂಡು ಮಾಡ್ತಕ್ಕಂಥ ಪ್ರೀತಿಯ ಕಪಟ ನಾಟಕ ಇದೆಯಲ್ಲ, ಅದು ಲವ್ ಜಿಹಾದು. ಪ್ರೀತಿ ಬೇರೆ, ಪ್ರೀತಿಯ ನಾಟಕ ಬೇರೆ. ಹಾಗಾಗಿ ಡೆಫಿನೇಷನ್ನು ಬಗ್ಗೆ ಏನಾದ್ರು ಸಂಶಯ ಇದ್ದರೆ ಖಂಡಿತವಾಗಿಯೂ ಕೂಡ ಅವರಿಗೆ ಡೆಫಿನೇಷನ್ ಏನು ಅನ್ನೋದನ್ನು ಹೇಳ್ತೇವೆ. ಆ ರೀತಿಯ ಲವ್ ಜಿಹಾದ್ ವಿರುದ್ಧ ಅದಕ್ಕೆ ನಮ್ಮ ಸಮಾಜದಲ್ಲಿ ಅವಕಾಶ ಇಲ್ಲ. ಮತ್ತಿದು ಅವರು ಮಾಡ್ತಿರೋದೇನು ಅಂದರೆ, ಅವ್ರ ಮಕ್ಕಳನ್ನ ಕಣ್ಣು ಸಹಿತ ಹೊರಗೆ ಕಾಣಬಾರ್ದು, ಉಳಿದವ್ರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋದು ಅಂದರೆ ಅದು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲದಿರೋ ಸಂಗತಿ. ಅವ್ರ ಮಕ್ಕಳು ಕಣ್ಣು ಸಹಿತ ಹೊರಗಡೆ ಕಾಣಬಾರ್ದು, ಉಳಿದವ್ರ ಮೇಲೆ ಕಣ್ಣು ಹಾಕಬೇಕು ಅನ್ನೋ ದುರುದ್ದೇಶ ಇದೆಯಲ್ಲ, ಅದೇ ಲವ್ ಜಿಹಾದ್.
ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮದಿನಾಚರಣೆಯ ಪ್ರಯುಕ್ತ ಮಾಜಿ ಶಾಸಕ Sunil Hegde ದಾಂಡೇಲಿಯ ಶಿವಾಜಿ ಪುತ್ಥಳಿಗೆ ಹಾರಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು.
ನೀತಿವಂತ ಕೀರ್ತಿವಂತ ಸಿಂಹಾಸನಾಧೀಶ್ವರ ಪುಣ್ಯಶ್ಲೋಕ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಭವಾನಿ ಜೈ ಶಿವಾಜಿ. ಜೈ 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 ಭವಾನಿ. ಜೈ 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 ಶಿವಾಜಿ.
ಶಿವಾಜಿ ಪುತ್ಥಳಿಗೆ ಹಾರಾರ್ಪಣೆ ಮಾಡಿ ಗೌರವ ಸಲ್ಲಿಸುವ ವೇಳೆ ಭಾಜಪಾ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ, ತಾಲೂಕು ಕಾರ್ಯದರ್ಶಿ ಗುರು ಮಠಪತಿ, ಪ್ರಮುಖರಾದ ಸಂತೋಷ್ ಸೋಮನಾಚೆ, ರವಿ ಗಾಂವ್ಕರ್, ಸುಭಾಷ್ ಅರ್ವೇಕರ್, ಟಿಎಸ್ ಬಾಲಮಣಿ, ಸುಭಾಷ್ ಬೋವಿವಡ್ಡರ್, ಸಂತೋಷ್ ಬುಲ್ಬುಲೆ, ಮಂಗಳಾ ವಾಡೇಕರ್, ಗೀತಾ ಶಿಕಾರಿಪುರ, ಸಂದೀಪ್ ಸಿದಾನೆ, ರಾಮಾನಾಯ್ಡು, ರವಿ ವಟ್ಲೇಕರ್, ಏಕನಾಥ್ ವಟ್ಲೇಕರ್, ರೂಪೇಶ್ ಪವಾರ್, ನಗರಸಭಾ ಸದಸ್ಯರುಗಳಾದ ಬುದ್ವಂತಗೌಡ ಪಾಟೀಲ್, ರೋಷನ್ ಜಿತ್, ವಿಷ್ಣು ವಾಜವೆ, ರಮಾ ರವೀಂದ್ರ, ಪಕ್ಷದ ಕಾರ್ಯಕರ್ತರು ಹಾಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಸದಸ್ಯರು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಗೋಕರ್ಣ ಜಾತ್ರಾ ವೇಳೆಯಲ್ಲಿ ಇಲ್ಲಿನ Tattoo ಅಂಗಡಿ ಬಂದ್ ಮಾಡುವಂತೆ ಕುಮಟಾ ಉಪವಿಭಾಗಾಧಿಕಾರಿ ರಾಘವೇಂದ್ರ ಜಗಲ್ಸಾರ್ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತ್ದಲ್ಲಿ ನಡೆದ ಶಿವರಾತ್ರಿ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯಿಸಲಾಗಿತ್ತಾದರೂ ಇದೀಗ ಜಾತ್ರೆಯಲ್ಲಿ Tattoo ಅಂಗಡಿಗಳಿಗೆ ಅವಕಾಶ ನೀಡಲಾಗಿದೆ.
ಗೋಕರ್ಣ ಜಾತ್ರೆ ಸಂದರ್ಭದಲ್ಲಿ Tattoo ಅಂಗಡಿಗಳಿಗೆ ಅವಕಾಶ ನೀಡಬಾರದು ಎಂದು ಠರಾವು ಮಾಡಲಾಗಿತ್ತು. ನಂತರ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅಂಗಡಿಗೆ ತೆರಳಿ ಖಡಕ್ ಸೂಚನೆ ನೀಡಿದ್ದರು. ಆದರೆ ಶಿವರಾತ್ರಿ ದಿನದಂದೇ ಅಂಗಡಿ ತೆರೆದಿದ್ದು, ಸರ್ಕಾರಿ ಅಧಿಕಾರಿಗಳ ಸಭೆಯ ತೀರ್ಮಾನ ಅಧಿಕಾರಿಗಳ ಆದೇಶಕ್ಕೆ ಕಿಮ್ಮತ್ತಿಲ್ಲದಂತಾಗಿದೆ ಎಂದು ಸಾರ್ವಜನಿಕರು ಆಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ದೇವಾಲಯದ ಆಡಳಿತದಲ್ಲಿ ಸರ್ಕಾರಿ ಅಧಿಕಾರಿಗಳೇ ಇದ್ದು ಪ್ರತಿನಿತ್ಯ ಭೇಟಿ ನೀಡಿದ್ರೂ ಈ ಬಗ್ಗೆ ಗಮನ ಹರಿಸದಿರುವುದು ವಿಪರ್ಯಾಸವಾಗಿದ್ದು, ಅಧಿಕಾರಿಗಳ ಸೂಚನೆ ಧಿಕ್ಕರಿಸುವ ಇಂತಹ ಅಂಗಡಿಕಾರರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಜನರು ಆಗ್ರಹಿಸುತ್ತಿರುವುದು ಕಂಡುಬಂದಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.